ಲಪ ಹೆಂಗ್ ಬಾರೋ ಏ. ಲಪ ಹಲಕಿಸ್ತಾನಪ್ಪ, ಏನು ಕೊಡ್ಲಿ. ಯಾರ್ಯಾರ ಬಂದ ನೋಡ್ರಿ. ಇಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಲಾಗಿದೆ. ಪ್ರೇಕ್ಷಕರ ಗಮನಕ್ಕಾಗಿ ವಿನಂತಿ. ಸಂಗೊಳ್ಳಿ ರಾಯಣ್ಣ ಸೆರೆಮನೆ.
ಅವ ವಿಶೇಷ ತಿರ್ಸಾಕ ಅಲ್ಲಿ ಊರ್ ಗೌಡ ಅಂದ್ರ
ಜೇಲ್ ಹಾಕಿದ ಬೇಟೆ ಇದೇನು ತೊಗೊಂಬಂದಿರ್ತಾರಲ್ಲ ಮೆಣ್ಸಿನ್ಕಾಯಿ. ಅಪ್ಪನ ಹುಂಜ ಹಿಡಿಯೋ ಕೊಯ್ಯಣ ಅಂತ ಹುಂಜಾಡಿ
ಅಲ್ಲಿ ಒಂದು ಇಲ್ಲಿ ಒಂದು ಎರಡು ಸದಸ್ಯರು ಚೇಂಜ್ ಕೂಟ.
ಎರಡ್ದಾವು ಸಂಜೆಗೆ ಫಸ್ಟ್ ತಾಸು ಊಟಕತಿ. ಹಾಂ, ಮೂರ್ದಾವು ಹುಂಜದ.
ಕುರಿ.
ಈಗ ಬೇಡ ನೋಡಲ್ಲ. ಇಲ್ಲಿ ಹೆಂಗಿದ್ರು ಬಾಂಡೆನ ತಿಕ್ಕತ್ತಾರ, ಹೆಂಗಿದ್ರು ಉಳ್ಳಾಗಡ್ಡಿ ಹೆರ್ಸತ್ತಾರು. ಮತ್ತು ಹುಂಜನು ಇಲ್ಲೇ ಮುಂದೈತಿ. ಅವ್ರು ಹೆರ್ಚ ಹೆರ್ಚಲಿ, ನಾ ಹಿಡ್ಕೊಂಡು ಹೋಗೋಣ. ಇದೆ ಅಣ್ಣ ಅದು ಹುಂಜ. ಯಾಕೋ ಅಪ್ಪನ ತಂಗಿನ ಎತ್ಕೊಂಡು ಎಲ್ಲಿ ಹೊಂಟದಿ?
ಡಬ್ಬ ಮಾಡ.
ಬೀಸು ಬೀಸು ಕಲರ್ಸ್ ಇರ್ತಾನಲ್ಲ, ಅದು ಮುಂದೆ ಅದ.
ಅಲ್ಲಿ ಮುಂದೆ.
ಹಾಂ, ಅಲ್ಲಿ ಅದ ಬೀಸು ಕಲರ್, ಅಲ್ಲಿ ವರ್ಷ ನೋಡ ಕಡೆ.
ಅಲ್ಲಿ.
ಹಾಂ, ವೀಕ್ಷಕರು ಇದನ್ನು ಓದಬೇಕಾಗಿ ವಿನಂತಿ. ಸಂಗೊಳ್ಳಿ ರಾಯಣ್ಣ ಅವರ ಓಣ್ ಮ್ಯಾಲ ಬೀಸುಕಲ್ಲು ವರ್ಷದ ನೋಡ್ರಿ ಇದ ದೃಶ್ಯ. ಹೆಚ್ಚಿನ ಹೆಚ್ಚಿನ ಮಾಹಿತಿಗಾಗಿ ಈ ಫಲಕವನ್ನು ಓದಬೇಕಾಗಿ ವಿನಂತಿ. ಯಾಕ ಊಟ ಬೇ ಏನ್ ಹಿಂಡಿಲ್ಲ? ಹಾಂ, ಆಮೇಲೆ ಮಾಡಕ್ಕೆ ಆಮೇಲೆ. ಹಲ್ಲು ನೋಡಲ್ಲ ಹೆಂಗೆ ಎಲ್ಲಾಡಿಗೆ ಎತ್ತಾಳ ಹ್ಯಾಂಪಲ್ಲ.
ಕಬಡ್ಡಿ ಒಂದು.
ಹಾಂ, ನೋಡ್ಲ ಹೆಂಗ ಕಲಿ ಇದ್ದಾವ. ಏನಿದೆ?
ಏನು ಹೇಳುದು ನಾ ಹಂಗೆ?
ಲಪಂಗ ಭಾಳ ಹರ್ತಿದಿರ್ಬೇಕಪ್ಪ ನೋಡು. ಏ ಮಾಂತ್ಯ, ಇಲ್ಲಿ ಯಾಕೋ ದನ ಮೇಸಕ್ ಬಂದದಿ? ನಾ ಪಿಂಟ್ಯಾನ ಕರ್ಕೊಂಡು ಇಬ್ಬರು ಚಿಗವ್ಗಳನ್ನ ಕರ್ಕೊಂಡು ಕಾಕನ ಕರ್ಕೊಂಡು ಬಂದ್ಬಿಟ್ಟದೆ ಬಿಡು. ಮಾಂತ್ಯ ಮಾಂತ್ಯ ಅಂತ ಪುಲವಾಯ್ತು ನೋಡಿ.
ಅಲ್ಲಿ ನೋಡು.
ಆಚೆ ಕಡೆ ಕೆರಿ ನೋಡು ಮಾಂತ್ಯ. ಜಮೀನು ಮುಟ್ಟುಗೋಲು ವರದಿಯಲ್ಲಿ ಸಲ್ಲಿಸುತ್ತಿರುವ ಜಮೀನುದಾರರು.
ಬ್ರಿಟಿಷರ ಸರ್ಕಾರ ನಮ್ಮ ಕಾಯ್ದೆ ವಿರುದ್ಧ ಕಿತ್ತೂರಾಣಿ ಚೆನ್ನಮ್ಮನ ವಿರುದ್ಧ ಸೇನಾನಿ ಕಟ್ಟಿದ್ದನು. ಶಟಲ್ ಬ್ಯಾಡ್ಮಿಂಟನ್ ಆಡಿದ ಕಾಕಾ. ಏ ಬಾಯಿ ನೋಡ್ಲಿ ಮಾರೇ, ಒಂದ ಫೋಟೋಗೆ ಬಿಲ್ಡಪ್ ಕೊಟ್ಟಾನ ಬಿಡ. ನೀವು ಲಬ್ಡ ಅಡಿಸಿ ಮಗ ಬಂಗಾರ ತುಳು ಮಾಡ್ತಾನೆ. ಅದಕ್ಕೆ ರೀ ಆ ಸಿಟ್ಟಿನಿಂದ ಮಂದ ಹಿಂಗೆ ಮಾಡೈತೆ ನೋಡ್ರಿ. ಸುರಪುರದ ರಾಜ ರೀ ಸಂಗೊಳ್ಳಿ ಅಣ್ಣ ಅವನ ಚೆಂಡ ಕಡಿದು ತಂದ ರಾಜನಿಗೆ ಒಪ್ಸ್ಯಾನ ನೋಡ್ರಿ. ಅದ ಸಂಗೊಳ್ಳಿ ಕುದುರೆ ನೋಡ್ರಿ. ಇಲ್ಲೇ ಇರ್ತೈತ್ರಿ, ಸಂಗೊಳ್ಳಿಯಾಗ ಇರ್ತೈತ್ರಿ. ಬಂದು ಯಾರು ಹತ್ಕೊಂಡು ಹೋಕ್ಕಿರ ಹೋಗ್ಬೋದು ರೀ.
ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಈ ಟೈಪ್ ಡ್ರೆಸ್ ಹಾಕೊಂಡು ಮಾಡ್ಬೇಕಪ್ಪ ಅಂದ್ರೆ ಶಾರ್ಟ್ ಮೂವೀಸ್ ಒಂದು ಧೈರ್ಯ ಬರ್ತೈತಿ.
ಹಾಂ, ಮಾಂತೇಶ ಮಾಂತೇಶ್ ಅವರ ಸಂಗಡಿಯರು ಕೂಡಿ ಯುದ್ಧಕ್ಕೆ ಸನ್ನಿಧರಾಗಿದ್ದರು.
ಕೌಲ್ಗುಡ್ ಸಭೆ, ಕೌಲ್ಗುಡ್ ಸಭೆಯಲ್ಲಿದೆ. ಕೌಲ್ಗುಡ್ಡದಲ್ಲಿ ಸಭೆ ನಡೆಸುತ್ತಿರುವ ಸಂಗೊಳ್ಳಿ ರಾಯಣ್ಣ ದೃಶ್ಯ.
ಹಾಂ, ಕರೆಕ್ಟ್. ಆದರೂ ಇದು ಮನೋಣ ಮಾಡ್ಯಾರಲ್ಲ,
ಹ್ಞೂ
ನಾ ಇಂಪ್ರೂವ್ ಆಗ್ಬೇಕದು. ಕುಂದ್ರಾಕ ಅಲ್ಲಿ ಇಲ್ಲಿ ಇದನ್ನ ಹಾಕ್ಬೇಕು.
ತೆಳಗ್ ಗಾರ್ಡನ್ ಮಾಡ್ಬೇಕು ಮತ್ತೇನಿಲ್ಲ ಇವರು.
ಹ್ಞೂ, ನೀರಿನ ವ್ಯವಸ್ಥೆ ಕಮ್ಮಿ ಇಲ್ಲ.
ಹಾಂ, ಕಮ್ಮಿ ಐತಿ ಕೆಲಸ ಮಾಡಿದವರು.
ಇದು ಯುವರಾಜ. ಹ್ಞೂ, ದತ್ತುಪುತ್ರ ಮಲಸರ್ಜ ವಶ. ಓಕೆ.
ಪೊಲೀಸ್ ಡ್ಯೂಟಿ ಮಾಡಿದಾರೆ.
ಪೊಲೀಸ್ ಕಚೇರಿ ಲೂಟಿ ದರೋಡೆ. ಅಲ್ಲ, ಧಾರವಾಡ ಪೊಲೀಸ್ ಸ್ಟೇಷನ್ ದರೋಡೆ ಇದಾನ. ಇದು ಖಾನಾಪುರ ಸೇನಾಟ. ಗುರಿ ತಪ್ಪಿತ್ ನೋಡ ಕಾಕಂದ. ನಂದಗಡ ಜಿಲ್ಲೆದಾರರ ಮೇಲೆ
ಈ ರೈತರಿಂದ ಕಂದಾಯ ವಸೂಲಿ.
ಇಲ್ಲಿ ಐತೆ ನೋಡಿ. ಪೂರ್ತಿ ಎಲ್ಲ ನೋಡಿ ಊರಿಗೆ ಬರೋ ಊರೇಚಾರ. ಅಪ್ಪು ಭಂಡಾರಿಗೆ ಮರಣದಂಡನೆ. ಈ ದೃಶ್ಯ ನೋಡ್ರಿ ಅದು.
ಮತ್ತೆ ರೀಪೇಂಟ್ ಮಾಡ್ಕೊಂಡು ಮತ್ತೆ ಮಳಿ ಬತ್ತಂದ್ರೆ ಪೇಂಟ್ ಭಾಳ ವರ್ಷ. ಪ್ರತಿಯೊಂದು ಫೋಟೋ ಹಾಕೊಂಡು ತಿರ್ಗಿಸ್ಕೊಂಡು ಮಸ್ತ್ ಫೋಟೋ ಫೋಟೋ.
ಹ್ಞೂ,
ಬೆಳ್ಳುಳ್ಳಿ ಇವನು ಕಾಳು ಹೆಂಗೆ ಮಾಡ್ಯಾರ ನೋಡು.
ಶೇಂಗಾ ಬಾರಿ.
ತಾಳಿ ಗುಳ್ದಾಲ ನೋಡು, ಸೇಮ್ ಟು ಸೇಮ್ ಹಂಗವ.
ಡೂಪ್ಲಿಕೇಟ್ ಅವ.
ಅದು ಹಚ್ಚಾರ ಇನ್ನು.
ಹಾಂ, ಸಾವಧಿಕ ನೋಡಲ್ಲಿ. ಇವೇನ ಕೆಂಪಣ್ಣ ಉಳ್ಳಾಗಡ್ಡಿ. ಅಜ್ಜ ನೋಡಲ್ಲಿ ಹೆಂಗ ವಜ್ಜಾರ ಹಾಕೋತಿಲ್ಲ. ಬದ್ನಿಕಾಯಿ ನೋಡಿ.
ಎಣ್ಣೆ.
ಹಾಂ ಹಾಂ, ಗಾಂಧಿ.
ಕ್ಯಾಬೇಜ, ಟೊಮೆಟೊ, ಪಡವಲಕಾಯಿ, ತೆಂಗಿನಕಾಯಿ.
ಸಣ್ಣ.
ಲಾಲು ಸಾಬ್ ನೋಡ್ರಿ ಇದು ಮಾಡತಾನು.
ಮೊನ್ನೆ ನೀರು ಹಾಕಿ ನೋಡಿ ಊರ್ ಯಾರು.
ಮನೆ ಸ್ವಲ್ಪ ನೀರು. ಈ ಡೋರಿ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣ ಕತ್ತಿ ತೆಗೆದುಕೊಂಡು ಹೋಗಿ ಅವರನ್ನು
ಪೊಲೀಸರ ಕೈಯಲ್ಲಿ ವಶ ಪಡಿಸಿಕೊಂಡು ಕೊಳ್ಳುತ್ತಾರೆ.
ಬ್ರಿಟಿಷರ ಕೈಯಲ್ಲಿ ನಮ್ಮ ರಾಯಣ್ಣ ಸೆರೆಯಾಗುತ್ತಾನೆ. ಆ ದೃಶ್ಯದಲ್ಲಿ ಇಲ್ಲಿ ಚಿತ್ರವನ್ನು ತೋರಿಸಲಾಗಿದೆ. ಧಾರವಾಡ ವಿಶೇಷ ನ್ಯಾಯಾಲಯ.